ಭಗವದ್ಗೀತೆಯು ಲೌಕಿಕ ಜೀವನ ವಿಧಾನವೂ ಸೇರಿದಂತೆ ತತ್ವಶಾಸ್ತ್ರ, ಮನಃಶಾಸ್ತ್ರ, ಜೀವನಶಾಸ್ತ್ರ, ಆಧ್ಯಾತ್ಮಗಳನ್ನು ಒಳಗೊಂಡ ಗ್ರಂಥವಾಗಿದ್ದು, ಜನರ ನಿತ್ಯ ಜೀವನದಲ್ಲಿ ಬಂದೊದಗುವ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುವುದು ಎಂದು ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಶಂಕರ್ ಭಟ್ ಅಭಿಪ್ರಾಯಿಸಿದರು.
ಕುಮಟಾ ಪಟ್ಟಣದ ಶ್ರೀ ಮಹಾಸತಿ ಸಭಾಭವನದಲ್ಲಿ ಕುಮಟಾ ತಾಲೂಕು ಭಗವದ್ಗೀತಾ ಅಭಿಯಾನ ವತಿಯಿಂದ ಏರ್ಪಡಿಸಿದ್ದ ಗೀತಾ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಪಾಲ್ಗೊಂಡ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಶಂಕರ ಭಟ್ಟ ಅವರು ಮಾತನಾಡಿದರು. ಇಂದಿನ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಭಾರತೀಯ ಸಂಸ್ಕೃತಿ ಪರಂಪರೆಯೇ ನಮ್ಮತನದ ಕುರಿತಾದ ಅಸಡ್ಡೆ, ತಾತ್ಸಾರ ಅಥವಾ ವಿಸ್ಕೃತಿಯೇ ಕಾರಣವಾಗಿದೆ. ಪಾಶ್ಚಿಮಾತ್ಯರ ಪ್ರಭಾವದಿಂದ ನಮಗೆ ನಮ್ಮತನದ ಕುರಿತಾದ ಮಹಾ ವಿಸ್ಕೃತಿ ಉಂಟಾಗಿದೆ. ಅದನ್ನು ಹೋಗಲಾಡಿಸಿ ಬದುಕಿನ ಉದ್ದೇಶ ಸತ್ಯಗಳನ್ನು ಅರುಹಿ ಮಾನವನಲ್ಲಿ ಒಂದು ಪಕ್ವತೆಯನ್ನ ಮೂಡಿಸುವ ಒಂದು ಗ್ರಂಥವಿದ್ದರೆ ಅದು ಭಗವದ್ಗೀತೆಯಾಗಿದೆ. ಭಾರತೀಯರಾದ ನಾವೆಲ್ಲ ಇದರಲ್ಲಿರುವ ತತ್ವಗಳನ್ನು ಅಳವಡಿಸಿಕೊಂಡರೆ ಭಾರತವನ್ನ ಯಾರೂ ಮೀರಿಸಲಾರರು. ಭಗವದ್ಗೀತೆಗೆ ಭಾರತವನ್ನ ಜಗದ್ಗುರುವನ್ನಾಗಿಸುವ ಶಕ್ತಿ ಇದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಭಗವದ್ಗೀತಾ ಅಭಿಯಾನದ ಅಧ್ಯಕ್ಷರಾದ ಮುರಳೀಧರ್ ಪ್ರಭು ಅವರು ವಹಿಸಿ ಮಾತನಾಡಿದರು. ಈ ಭಗವದ್ಗೀತಾ ಅಭಿಯಾನದಿಂದ ಸಮಾಜವು ಸದ್ಭಾವದತ್ತ, ಸದ್ಗುಣದತ್ತ ಒಂದು ಹೆಜ್ಜೆಯನ್ನಿಟ್ಟರೆ ಈ ಅಭಿಯಾನ ಸಾರ್ಥಕ. ಸಮಾಜದ ಒಬ್ಬ ವ್ಯಕ್ತಿ ಒಳ್ಳೆಯ ಮಾರ್ಗದತ್ತ ಸಾಗಿದರೂ ಈ ಅಭಿಯಾನ ಸಾರ್ಥಕ. ಸ್ವರ್ಣವಲ್ಲಿ ಸಂಸ್ಥಾನದವರು ಆರಂಭಿಸಿದ ಈ ಭಗವದ್ಗೀತಾ ಅಭಿಯಾನದಿಂದ ಈ ಸಮಾಜದಲ್ಲಿ ಅಂತಹ ಬದಲಾವಣೆಗಳು ಆಗುತ್ತಿವೆ ಎಂದರು. ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕು ಮಟ್ಟದ ವಿವಿಧ ಭಗವದ್ಗೀತಾ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ನಗದು ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಅಭ್ಯಾಗತರನ್ನು ಕುಮಟಾ ತಾಲೂಕು ಭಗವದ್ಗೀತಾ ಅಭಿಯಾನದ ಅಧ್ಯಕ್ಷರಾದ ಎಂಆರ್ ಉಪಾಧ್ಯಾಯ ಅವರು ಪ್ರಾಸ್ತಾವಿಕ ಮಾತುಗಳೊಂದಿಗೆ ಸ್ವಾಗತಿಸಿದರು. ಶಿಕ್ಷಕಿ ಜಯಾ ಶಾನ್ಬಾಗ್ ವಂದಿಸಿದರು. ಕುಮಟಾ ತಾಲೂಕು ಭಗವದ್ಗೀತಾ ಅಭಿಯಾನದ ಉಪಾಧ್ಯಕ್ಷರಾದ ಸುಧಾ ಶಾನ್ಬಾಗ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಅವರ ನೇತೃತ್ವದಲ್ಲಿ ನೂರಕ್ಕೂ ಹೆಚ್ಚಿನ ಗೀತಾ ವಾಚಕರು ಗೀತಾ ಜಯಂತಿ ಅಂಗವಾಗಿ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಪಠಿಸಿದರು. ಉಪನ್ಯಾಸಕ ಗಣೇಶ್ ಭಟ್ ಕಾರ್ಯಕ್ರಮ ನಿರೂಪಿಸಿದರು.
योऽर्जुन सुखं वा यदि वा दुःखं स योगी परमो मतः। अर्जुन उवाच, योऽयं योगस्त्वया प्रोक्तः साम्येन मधुसूदन एतस्याहं न पश्यामि चञ्चलत्वात् स्थितिं स्थिराम्। चञ्चलं हि मनः कृष्ण प्रमाथि बलवद्दृढम् तस्याहं निग्रहं मन्ये वायोरिव सदुष्कृतम्। श्रीभगवानुवाच, असंशयं महाबाहो मनो दुर्निग्रहं चलम् अभ्यासेन तु कौन्तेय वैराग्येण च गह्यते।
Canara Plus News, Kumta.